ਜਾ ਬਿੱਲੀ ਕੋਸਮ ਆਕਾਸ਼ ਮੱਲੇ ਵੇਚਾ ਨੂੰ ਨੀਰ ਕਕਈ ਜਾ ਬਿੱਲੀ ਕੋਸਮ ਆਕਾਸ਼ ਮੱਲੇ ਵੇਚਾ ਨੂੰ ਨੀਰ ਕਕਈ ਨੀਨੂ ਚੂੜਾ ਲੇਕਾ ਮਨ ਸਾਗ ਲੇਕਾ ਪਾੜਿਆ ਨੂੰ ਨੇਨੂ ਪਾਟ ਨਹੀਂ ਜਾ ਬਿੱਲੀ ਕੋ ಆಕಾಶ ಮಲ್ಲೆ ವೇಚಾನು ನೀರ ಕೈ ನಿಕ್ಕಡ ಮನಸಕ್ಕಡ ನೀವಕ್ಕೇನಿಕ್ಕ ಮಾಕಡೆ ಮನಸಕ್ಕ ಮನಸೊಕ್ಕ ಕಲಸುನ್ನದೇನಾಡ ನೇನಿಕ್ಕ ಮಾಟಿಕ್ಕ ಮನಸಕ್ಕ ಮನಸೊಕ್ಕ ನಾಡೈನಾ ಕೋಸಂ ಆಕಾಶ ಮಲ್ಲೆ ವೇಚಾನು ನೀರ ಕೈ 月叫。